ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಆಯ್ಕೆಯಾಗಿದ್ದಾರೆ. ಹಿಂದೆ ಉಪಾಧ್ಯಕ್ಷರಾಗಿದ್ದ ರಮೇಶ ಸ್ವಾಮಿರವರು ಕಾರಣಾಂತರಗಳಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಚುನಾವಣಾ ಅಧಿಕಾರಿಯಾದ ಅಮರನಾರಾಯಣ ರೆಡ್ಡಿರವರು ಜಿಲ್ಲಾಧಿಕಾರಿಗಳ ಆದೇಶದಂತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಸಂಪತ್ ಕುಮಾರ್ ಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಮೇಶ್ ಸ್ವಾಮಿರವರು ನಾಮಪತ್ರ ಸಲ್ಲಿಸಿದ್ದು, ಇಬ್ಬರೂ ತಮ್ಮ ನಾಮಪತ್ರಗಳನ್ನು ಹಿಂಪಡೆಯದೇ ಇರುವ ಕಾರಣ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಪತ್ ಕುಮಾರ್ ಅವರು 9 ಮತಗಳನ್ನು ಪಡೆದು ಪ್ರತಿಸ್ಪರ್ಧಿ ರಮೇಶ್ ಸ್ವಾಮಿ ಅವರು 8 ಮತಗಳನ್ನು ಪಡೆದ ಕಾರಣ ಸಂಪತ್ ಕುಮಾರ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಮೀನಾ ಸುಲ್ತಾನ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಪಾರ್ವತಮ್ಮ, ನರಸಿಂಹಮೂರ್ತಿ, ಅನಿಲ್ ಕುಮಾರ್, ರವಿಕುಮಾರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ, ಮುಖಂಡರಾದ ಚಾಂದ್ ಪಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದ್ರು. ಅದಕ್ಕೆ ಸಹಾಯಕ ಕೃಷಿ ನಿರ್ದೇಶಕರು ಚಿಂತಾಮಣಿ ತಾಲೂಕಾದ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಿಸಲಾಗಿತ್ತು. ಹಾಗಾಗಿ ನಾವು ಇಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿರುವ ಎಲ್ಲ 19 ಜನ ಸದಸ್ಯರಿಗೆ ದಿನಾಂಕ 18/2/2025ರಂದು ಸಭಾ ಸೂಚನಾ ಪತ್ರವನ್ನು, ಚುನಾವಣಾ ಪತ್ರವನ್ನು ಎಲ್ಲರಿಗೂ ಕಳಿಸಲಾಗಿತ್ತು. ರಿಜಿಸ್ಟರ್ ಪೋಸ್ಟ್ ಮಾಡಲಾಗಿದೆ. ಆಮೇಲೆ ಅವರಿಗೆ ಮುದ್ದಾಮು ಕೊಡಲಾಗಿತ್ತು. ಅದಾದಮೇಲೆ ಈ ದಿನ ನಾವು ಚುನಾವಣೆಯನ್ನು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಮಾಡಿದ್ವಿ. 11ರಿಂದ 11:30ವರೆಗೂ ನಾಮಪತ್ರ ಸಲ್ಲಿಸಲು ಕಾಲಾವಕಾಶ ನಿಗದಿಯಾಗಿತ್ತು. ಈ ಸಮಯದಲ್ಲಿ ಇಬ್ಬರು, ಒಬ್ಬರು ರಮೇಶ್ ಸ್ವಾಮಿ ಅಂತ, ಇನ್ನೊಬ್ಬರು ಸಂಪತ್ ಕುಮಾರ್ ಅಂತ, ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಆಮೇಲೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವುದಕ್ಕೆ ನಿಗದಿತ ಸಮಯದೊಳಗೆ ಈ ಇಬ್ಬರಲ್ಲಿ ಯಾರು ನಾಮಪತ್ರವನ್ನು ವಾಪಸ್ ಪಡೆಯದೇ ಇರೋದ್ರಿಂದ ಚುನಾವಣೆ ನಡೆಸಬೇಕಾಗಿ ಬಂತು. ಚುನಾವಣೆ ನಡೆಸಿದಾಗ
ಎರಡನೇ ಅವಧಿಗೆ ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಉಪಾಧ್ಯಕ್ಷರು ರಮೇಶ್ ಸ್ವಾಮಿ ಅಂತ ಇದ್ದರು. ಅವರು ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ಕೊಟ್ಟಿದ್ದರು. ಆ ಜಾಗವನ್ನು ಖಾಲಿ ಇತ್ತು, ಅದನ್ನು ಮತ್ತೆ ಎಲೆಕ್ಷನ್ ಮಾಡಬೇಕಾಗಿ ಬಂತು. ಆದರೂ ಇಲ್ಲಿ ನಮ್ಮ ಸಂಪತ್ ಕುಮಾರ್ನನ್ನು ನಮ್ಮ ಬಳಗದಿಂದ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ವಿ. ರಮೇಶ್ ಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಸಹ ಮತ್ತೆ ಅಭ್ಯರ್ಥಿಯಾಗಿ ಎಲೆಕ್ಷನ್ಗೆ ಕಂಡಕ್ಟ್ ಮಾಡಿ ಮತ್ತೆ ಎಲೆಕ್ಷನ್ ಮಾಡೋ ಥರ ಮಾಡಿದ್ದಾರೆ. ಆದ್ರೂ ಎಲ್ಲ ನಮ್ಮ ಸದಸ್ಯರ ಸಹಕಾರದೊಂದಿಗೆ ಎಲ್ಲ ರಮೇಶ್ ಸಂಪತ್ ಕುಮಾರನನ್ನು ಆಯ್ಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಸಂಪತ್ ಕುಮಾರ್ ಈ ದಿನದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಸಂಪತ್ ಕುಮಾರ್ ಅವರು ಹೇಳೋದಂದರೆ, ಎಲ್ಲ
ಸದಸ್ಯರು
ಪಕ್ಷದವರ ಸದಸ್ಯರನ್ನು ಒಗ್ಗೂಡಿಸಿಕೊಂಡು ಮುಂದಿನ ಆಗುವ ಸದಸ್ಯರನ್ನೆಲ್ಲ ಒಗ್ಗೂಡಿಸಿಕೊಂಡು ಮುಂದೆ ಆಗುವ ಒಳ್ಳೆಯ ಕಾರ್ಯಗಳಿಗೆ ಮನ್ನಣೆ ನೀಡಬೇಕಾಗಿ ನಾನು.
ವಿಶ್ವಾಸ ನಾವು ಈಗಾಗಲೇ ಮಾಡಿದ್ದು ಕಾರಣ ವೈಯಕ್ತಿಕ ಕಾರಣಗಳಿಂದ ಉಪಾಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದರು. ಆದರೂ ಸಹ ರಾಜೀನಾಮೆ ಕೊಟ್ಟರೂ ಸಹ ಈಗ ಪರಿಶಿಷ್ಟ ಜಾತಿಗೆ ಮೀಸಲಾಗಿತ್ತು. ಅವರನ್ನು ಮತ್ತೆ ಅಭ್ಯರ್ಥಿಯನ್ನು ಮಾಡಿ, ಮೋಸ್ಟ್ಲಿ ಎಲ್ಲೂ ಕೇಳಿಲ್ಲ ನಾನು ಇಲ್ಲಿವರೆಗೂ. ರಾಜೀನಾಮೆ ಕೊಟ್ಟ ವ್ಯಕ್ತಿಯನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿ ಮತ್ತೆ ಎಲೆಕ್ಷನ್ ನಿಲ್ಲಿಸಿ ಸ್ವಲ್ಪ ರಾಜಕೀಯ ಒತ್ತಡಗಳು ಬಂತು. ಆದರೂ ಸಹ ಎಲ್ಲ ಒಂದು ಸಹಕಾರ ಎಲ್ಲ ಮಾಡಿ ಇವತ್ತು ನಮ್ಮ ಸ್ನೇಹಿತರಾದ ಸಂಪತ್ ಅವರನ್ನು ಈ ಸಲ ಮಾಡಿದರೆ ನಾನು ಅವರಿಗೆ ಮತ್ತು ಎಲ್ಲ ಸಾಮೂಹಿಕವಾಗಿ ಎಲ್ಲ ಸದಸ್ಯರು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.